ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತ. ಇನ್ನು ಮುಂದೆ ಪರಪ್ಪನ ಅಗ್ರಹಾರ ಜೈಲು ಜೈಲಾಗಿರಲ್ಲ, ಅದೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿರುತ್ತೆ. ಏನು ಅಂತೀರಾ ಈ ಸ್ಟೋರಿ? ಬನ್ನಿ, ಇಲ್ಲಿದೆ ನಿಮ್ಮ ಇಂಟ್ರೆಸ್ಟ್ ಆದ ಸ್ಟೋರಿ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, ಪರಪ್ಪನ ಅಗ್ರಹಾರ ಜೈಲು ಅಂತಿದ್ದಂಗೆ ಎಷ್ಟೋ ಜನ ಕೈದಿಗಳಿಗೆ ಅಥವಾ ಎಷ್ಟೋ ಅಪರಾಧಿಗಳಿಗೆ ಒಂದು ನಡುಕ ಹುಟ್ಟಿಸ್ತಿತ್ತು. ಆದ್ರೆ ಈಗ ಪರಪ್ಪನ ಅಗ್ರಹಾರ ಈಗ ಜೈಲಾಗೊಳ್ದಿಲ್ಲ, ಅದೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿದೆ. ಯಾಕಂದ್ರೆ ಕಾನೂನು ವ್ಯವಸ್ಥೆ ಒಂದು ಸರಿಯಾಗಿದ್ರೆ ಎಲ್ಲವೂ ಸಹ ಸರಿ ಇರುತ್ತೆ ಎಂಬುದು ಜನರ ಒಂದು ಆಕ್ರೋಶಕ್ಕೆ ವ್ಯಕ್ತಪಡಿಸ್ತಿದ್ದಾರೆ. ಯಾಕಂದ್ರೆ ಮೊನ್ನೆ ಒಂದಿಷ್ಟು ವಿಡಿಯೋಗಳು ನೀವು ನೋಡ್ಬೋದು, ಆ, ಮಾಧ್ಯಮದಲ್ಲಿ ಹೆಚ್ಚಾಗಿ ಆ, ಪ್ರಸಾರ ಆಯಿತು. ಆದ್ರೆ ಈ ಪ್ರಸಾರಕ್ಕಿಂತ ಹಿಂದೆನೇ ಸಹ ಇವು ನಡೀತಿತ್ತು ಜೈಲಲ್ಲಿ. ಸರ್ಕಾರ ಐದು ವರ್ಷ ಇರುತ್ತೆ, ಇನ್ನೈದು ವರ್ಷ ಬೇರೆ ಬರುತ್ತೆ. ಕಾನೂನು ವ್ಯವಸ್ಥೆ ಅಂತ ಇದ್ರೆ ಅದು ಸರಿ ಹೋಗುತ್ತೆ. ಯಾಕೆ ಈ ರೀತಿ ಜೈಲಲ್ಲಿ ಈ ರೀತಿ ನಡೀತಿದೆ? ಅಲ್ಲಿರುವಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಫಸ್ಟ್ ನಿಮ್ಮ ಕಾನೂನು ವ್ಯವಸ್ಥೆ ಒಂದು ಗಟ್ಟಿ ಆದ್ರೆ, ಒಬ್ಬ ಪೊಲೀಸ್ ಅಧಿಕಾರಿ ಅಂದ್ರೆ ಹೆಂಗಿರ್ಬೇಕು ಅಂತ, ಕರ್ನಾಟಕ ಪೊಲೀಸ್ ಅಂತಿದ್ದಾಗನೇ ಒಂದು ಭಯ ಇರಬೇಕು. ಅಲ್ಲಿರುವಂತ ನೋಡ್ಬೋದು, ಏನೋ ಅವನು ಒಬ್ಬ ರೌಡಿ ಇಪ್ಪತ್ತೆಂಟು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿದಂಥವನು, ಅವನ ಕೈಲಿ ಮೊಬೈಲು, ಮುಂದೆ ಟಿವಿ, ಕೇಳ್ದಂಗೆಲ್ಲ ಏನು ಬಾರು, ಹೆಂಡ, ತುಂಡು ಇವೆಲ್ಲ ಬರ್ತಿದೆ ಅಂದ್ರೆ ಜೈಲಲ್ಲಿ. ಅಂದ್ರೆ ಇಲ್ಲಿ ಕಾನೂನಿಗೆ ಚೌಕಟ್ಟಿಲ್ವಾ? ಇವ್ರಿಗೆ ಆ ಏನು ಶಿಕ್ಷೆನೇ ಇಲ್ವಾ? ಆಡ್ದಂಗೆ ಬಿಟ್ಬಿಡ್ತೀರಾ? ಅದಕ್ಕೆ ಅಲ್ವಾ ಹಿಂದೆಗಡೆ ಆ ಸಮಾಜದಲ್ಲಿ ನಡೀತಿರೋದು ಅತ್ಯಾಚಾರಗಳಾಗ್ಬೋದು, ಕಳ್ಳತನ, ಸುಲಿಗೆ. ಬಹುತೇಕ ಪೊಲೀಸರೇ ಅದ್ರಲ್ಲಿ ಕೈವಾಡ ಇದೆ ಅಂತ ಹೇಳ್ತಾರೆ ಜನಗಳು. ನಾವ್ ಹೇಳ್ತಿಲ್ಲ ಸ್ವಾಮಿ, ಜನರು ಉಗೀತಿದ್ದಾರೆ, ಚೀ ತೂ ಅಂತ ಕ್ಯಾಕೋಸ್ ಉಗೀತಿದ್ದಾರೆ. ಈ ರೀತಿ ಜೈಲಲ್ಲಿ ನಡೀತಿದೆಯಲ್ಲ ಅಂದ್ರೆ ಭಯನೇ ಇಲ್ವಾ ಅಂತ ಒಂದಿಷ್ಟು ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಇವೆಲ್ಲದಕ್ಕೂ ಕಡಿವಾಣ ಹಾಕ್ಬೇಕು ಅಂದ್ರೆ ಉದಾಹರಣೆಗೆ ನಾವು ಬೇರೆ ದೇಶ ನೋಡ್ಬೋದು, ದುಬೈ ಅಂತ ನಗರದಲ್ಲಿ ಅದು ಹೆಂಗಿದೆ ಗೊತ್ತಾ ಕಾನೂನು? ಅದು ನಮ್ಮ ಕಾನೂನು ಬರಬೇಕು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಅಲ್ಲಿವರೆಗೂ ಬರೋವರೆಗೂ ಸಮಾಜದಲ್ಲಿ ಉದ್ಧಾರ ಆಗಲ್ಲ. ಅತ್ಯಾಚಾರಗಳು ಅತ್ಯಾಚಾರಿ ನಡೀತಾನೆ ಇರುತ್ತೆ, ಸಮಾಜದಲ್ಲಿ ಕಳ್ತನ, ಸುರಿಗೆ, ದರೋಡೆಕೋರರು ಬರ್ತಾನೆ ಇರ್ತಾರೆ, ಹುಟ್ಟಾಕನೆ ಇರ್ತಾರೆ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಜೈಲಲ್ಲಿ ಹೆಂಗ್ ಗೊತ್ತಾ, ಅವನು ಸಾಯೋವರೆಗೂ, ಅವನು ಬಿಡುಗಡೆ ಆಗೋವರೆಗೂ ಅವನಿಗೆ ಸಂಬಳ ಬರುತ್ತೆ. ಅಂದ್ರೆ ಆ ಮಟ್ಟಿಗೆ ಅವನು ಇದ್ಬಿಟ್ಟಿದ್ದಾನೆ, ನಾವು ಜೈಲ್ಗೆ ಹೋದ್ರೆ ಆರಾಮ ತಿನ್ಕೊಂಡು ಉಣ್ಕೊಂಡು ಇರ್ಬೋದು, ಜೊತೆಗೆ ಅಲ್ಲಿ ಸ್ಯಾಲ್ರಿನೂ ಬರುತ್ತೆ ಅಂತ. ದಯವಿಟ್ಟು ಈ ಏನಿದೆ ನಮ್ಮ ಕಾನೂನು ವ್ಯವಸ್ಥೆ ಅದು ಇನ್ನೂ ಕಟ್ಟು ನಿಟ್ಟಾಗ್ಬೇಕು. ಜೊತೆಗೆ ಕಾನೂನು ವ್ಯವಸ್ಥೆ ಅಂದ್ರೆ ಜನರಿಗೆ ಭಯ ಬರ್ಬೇಕು. ಯಾರು ಅಪರಾಧಿಗಳು ಇರುತ್ತಲ್ಲ, ದಂಡಂ ದಶಗುಣಂ ಆಗಿರ್ಬೇಕು. ಉದಾಹರಣೆ, ಒಬ್ಬ ಪೊಲೀಸ್ ಅಧಿಕಾರಿ ಬಗ್ಗೆ ನಿಮ್ಗೆ ಹೇಳ್ತೀನಿ, ಅವ್ರ ಹೆಸರು ಹೇಳಲ್ಲ. ವಿಧಾನಸೌಧದಲ್ಲಿ ಒಬ್ಬ ಎಂ ಎಲ್ ಎ ಅನ್ನ ಬಂದು ಕರ್ಕೊಬಂದು ಅರೆಸ್ಟ್ ಮಾಡಿರ್ತಾರೆ ಒಬ್ಬ ಪೊಲೀಸು. ಅದು ನೀವು ಯಾರು ಅಂತ ನೀವೇ ಯೋಚನೆ ಮಾಡಿ. ಆ ಮಟ್ಟಕ್ಕೆ ನಾವೆಲ್ಲರೂ ಪೊಲೀಸ್ ವ್ಯವಸ್ಥೆ ಇದ್ರೆ ಮಾತ್ರ ಮುಂದೊಮ್ಮೆ ಈ ರೀತಿ ನಡೆಯದಂತ ಅಪರಾಧಗಳನ್ನು ತಡೆಯಕ್ಕೆ ಸಾಧ್ಯ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.